ಕಲ್ಲಿನಿಂದ ತುಬ್ನಾಗ
ಬಾಲ ಎಲ್ಲ ಐತನ, ಮಕ ಎಲ್ಲ ಐತ ಅದ್ರದ್ದು? ಮಕಾನ ಹೊರಗೆ ಐತನ ಅದ್ರದ್ದು?
ಅಕ್ಕ ಹೊರಗೈತ್ರಿ.
ಅಲ್ಲಣ್ಣ, ಒಳಗೆ ಹೊಂಟೈತನ.
ಕಪ್ಪಿ ತಿನ್ನತೈತಿ.
ಇಲ್ಲ, ಹೊಕ್ಕೈತ ಬಿಟ್ ಬಿಟ್. ಅಲ್ಲಣ್ಣ, ಮಕಾನ ಐತನ ಹೊರಗೆ.
ಮಕಾನ ಅಷ್ಟು ಹೊರಗೆ ಅದನ ಅದ್ರದ.
ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ. ಇನ್ನೊಂದು. ಇಲ್ಲಣ್ಣ, ಮಕ ಹೆಂಗ್ ಹಿಡಿತೀರಣ್ಣ?
ಬರಂಗಿಲ್ರಿ ಅದು.
ನಾಗರಾವ್ರಿ ಅಣ್ಣ, ಅದು ಬೇರೆ ಯಾವಾದ್ರೆ ನಾಗರಾವ್ರಿ. ಇದ್ರೊಳಗೆ ಐತೆ ಅದ. ಇಲ್ಲ ಐತಿ ನೋಡಣ್ಣ.
ವಿಡಿಯೋ ಸರಿ, ವಿಡಿಯೋ.
ಮಾಡತ್ತಲ್ಲ ಮರಿ ಅಣ್ಣ.
ಅಣ್ಣ ತಡಿ ಅಣ್ಣ.
ಹಾಂ, ಮಾಡ್ಕೊರಿ. ಡಬ್ಬಿ ಕೊಡ್ರಿ.
ಡಬ್ಬಿ ಕೊಡ್ರಿ.
ನಾಗರಾವ್ರಿ.
ತಡಿ, ವಿಡಿಯೋ ಮಾಡ್ಬೇಕು ನಾವು ಸ್ವಲ್ಪ ಒಂದಷ್ಟು ತಡಿ.
ಶಿವ, ಇದು ನಡಿತೈತಿ. ಹಾ, ನೋಡ್ರಿ, ಇಷ್ಟು ಸೈಜಿಂದ ಅಷ್ಟು ದೊಡ್ಡ ಕಾಪಿ ನುಂಗ್ತತ್ರಿ ಇದು.
ಅದು ಅಂತೇನ್ರಿ ನಾನು.
ಟ್ರೈ ಮಾಡತತ್ರಿ, ಟ್ರೈ ಮಾಡತತ್ತಲ್ಲ, ಅದಕ್ಕಾಗಿ ಸಿಕ್ಕಿಲ್ಲ ಅದ.
ಬೂಸ್ಟ್ ಮಾಡಕ್ ನೋಡೋದು. ಹ್ಮ್ ಬೂಸ್ಟ್ ಮಾಡತ್ತ.
ಡಬ್ಬಿ ಕೊಡ್ರಿ.
ಅವ್ನ್ ಕಿಸೆ ಬಿಡ ಅನ್ಕತ್ತೇನ್ರಿ ಅದನ್ನ.
ಯಪ್ಪ,
ಬರ್ಜಲ. ಸ್ವಲ್ಪ ಒರೆಸ್ ಕೊಡ್ತೀರ ಇದು? ಸ್ವಲ್ಪ ಒರೆಸ್ ಕೊಟ್ಬಿಡ್ರಿ ಅರ್ಬಿಲೆ, ಎದ್ರದು ಒಂಥರ ವಾಸನೆ ಬರೋದು.
ನಾನು ನಿಮ್ಗೆ ಏನು ಮಾಡಲ್ಲ ಅಣ್ಣ ಅದ.
ಮಾಡ್ತೈತ್ರಿ ಅಣ್ಣ, ನಾವು ಮನುಷ್ಯರಲ್ರಿ.
ಏನ್ ಮಾಡೋದು ಬೇಕಿಲ್ಲ.
ಏ ಬಿಡೋ ಮರ.
ಮಾಡ್ತೈತ್ರಿ ಅದು, ಹಿಡಿಯುವಂಥ ಟೆಕ್ನಿಕ್ ರೀ ಅಷ್ಟೇ. ಮತ್ ನಾ ಹಿಡ್ದನಂತ ನೀವು ಹೋಗಿ ಹಿಡ್ದು ಹಿಡಿದ್ರಿ ಮತ್ತೆ.
ಅದು ಅಂದ್ರ ಐತಲ್ಲ ಅವ್ರದ್ದು ಕರೆದು, ಅದಕ್ಕೇನು ಮಾಡಂಗಿಲ್ಲ ಅದು.
ಹಾಂ
ಕಣ್ಣ ಇದಕ್ಕೆ ಬಂದಾಗ್ತದ.
ಹಾಂ,
ಹ್ಮ್
ಎಲ್ಲಿ ಬಿಡ್ರಿ ಅಣ್ಣ, ನೀವೇನೇನು ಹೇಳ್ತೀರಲ್ಲ. ಇಡೀ ಟೆಕ್ನಿಕ್ ರೀ ಅಣ್ಣ ಅದು.
ಇಡೀ ಟೆಕ್ನಿಕ್ ಅದ ಅದು ಯಾವ್ದು ಆದ್ರೆ.
ಅದಕ್ಕೆ ನಾವು ಅದು ಅದೇನು ಅದೆಲ್ಲ ಅಬ್ಸರ್ವ್ ಮಾಡ್ತೈತೇನ್ರಿ ಅದು. ಬೂಚ್ ಕೊಡ್ರಿ.
ಏ ಅಣ್ಣ, ಇವ್ನ್ ಬಿಟ್ಬಿಡ್ರಿ ಅದನ್ನ.
ಹಾಂ, ಉಸಿರಾಡಕ್ರಿ.
ರೋಲ್ ಮಾಡಬೇಕು ಮತ್ತೆ
<laughs>
ಇಲ್ಲ, ಹನುಮಂತನಗರದಾಗಣ ಒಬ್ಬ ಐತಣ, ಆ ನಾಗರ ಹೊಡೆದಣ ಅವ.
ಹಾಂ ರೀ. ಹ್ಞೂ ಹ್ಞೂ ಹಾಂ ಹಾಂ
ಹಿಡ್ಕೊಂಡ್ ಕೇಸ್ ಏಮಣ ಗೊತ್ತಣ, ಎರಡು ತಾಸು ಹಿಡ್ಕೊಂಡು ಕುಂತಣ ಅವನು.
ಹಾಂ ರೀ. ಹಾಂ ರೀ.
ಎರಡು ತಲೆದು ಬಗ್ಸಿದ್ರೆ ಇಷ್ಟ ತಾಗಿ ಅಂತ ಬರ್ದನ.
ಹಾಂ.
ಎರಡು ತಾಸು ಆದ್ಮೇಲೆ ಮತ್ತೆ ಮ್ಯಾಗ ವಿಷ ಇರ್ತಂತಲ್ಲ ಬರ್ತಾರೆ.
ಅಂಥವೆಲ್ಲ ಏನಿಲ್ಲ ನೋಡ್ರಿ ಅಣ್ಣ ಅದ್ರದ.
ಹಳ್ಳಿ ಹಂಗ ಹೊಡೆದಣ. ಬರೋಬ್ಬರಿ ಮೂರು ತಿಂಗಳು ದಿವಸ ಕೆ ಎಮ್ ಸಿ ಅಡ್ಮಿಟ್ ಆಗ್ಯಾನ ಅವ.
ಹಾಂ, ಹಂಗಾರೆ ಅದು ಕಾಡ್ಸಂದ್ರೆ ಹೊಡೆದೈತದ.
ಹಾ.
ಹಾಂ, ಹಿಡಿಯೋ ಪದ್ಧತಿಯಿಂದ ಕರೆಕ್ಟ್ ಹಿಡಿದ್ರೆ ಯಾವ್ದು ಯಾವ ಏನು ಮಾಡಂಗಿಲ್ಲ ರೀ. ಹಿಡಿ ಅಂತಾರು ಕರೆಕ್ಟ್, ಅದು ಗೊತ್ತಿರ್ಬೇಕ್ರಿ ನಮ್ಗೆ ಹಿಡಿದು ನಾವು ಹೆಂಗೆ ಹಿಡಿಬೇಕಂತೇಳಿ. ಅದು ಪದ್ಧತಿ ಪ್ರಕಾರ ಹಿಡಿದ್ರೆ ಏನಾಗೋದಿಲ್ಲ ರೀ ಅಣ್ಣ.
ಹಿಡ್ಕೊಂಬಂದ್ ಬರೋಬ್ಬರಿ ಎರಡು ತಾಸು ಕುಂತಾನ್ರಿ ಅದನ್ನ ಅವ.
ಹಾಂ ಹಾಂ.
ಮೊನ್ನೆ ನಮ್ಮ ಇದು ಇದು ಏನಲ್ಲ.
ಏ ಮಂದಿ ದೊಡ್ಡದೈತಿ, ದಾಡ್ಸಿತ್ತು.
ಇಲ್ಲೇ.
ಪಾದಾತ್ರಿ ಮೊದ್ಲು ಹಿಡಿದ್ರ ಸ್ಟಾರ್ಟಿಂಗ್.
ಹಾಂ, ಅದ ಅದ ರೀ, ದೊಡ್ಡದು ದೊಡ್ಡದು ದೊಡ್ಡದೈತಿ.
ಹಾ, ಅದ್ ಹೆಂಗಿತ್ರಿ?
ಒಳಗ್ ಮೂರ್ ನಾಲ್ಕು ಕೆಜಿ.
ಇಂಥ ಬಾಟ್ಲಿ.
ಏ, ಇಂಥ ಬಾಟ್ಲಿ ಇಂಥ ಬಾಟ್ಲಿ ಪೂರ ಇದು ಇದು ಹಿಡಿದಾರ ನೋಡು ಅದನ್ನ.
ಹ್ಞೂ ಹ್ಞೂ.
ನಮಸ್ಕಾರ ರೀ. ಇವತ್ತು ಸಾಯಂಕಾಲ ಇದು ರಕ್ಷಣೆ ಮಾಡಿದೆ, ಹಂಗಾಗಿ ಇಲ್ಲಿ ರಿಲೀಸ್ ಮಾಡ್ಬೇಕಂತ ತೊಗೊಂಬಂದ್ವಿ, ಇದು ಮಾಡ್ತೀವಿ.